ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕರುನಾಡ ಕ್ರಿಯೇಷನ್ ಮೋಹನ್ ಕುಮಾರ್. ನಾನಿವತ್ತು ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಕೋರ ಹೋಬಳಿ, ಹಿರೇಗುಂಡಗಲ್ ಗ್ರಾಮದಲ್ಲಿ ಇರತಕ್ಕಂಥ ನಡೆಸಿರ್ತಕ್ಕಂಥ ಪಶುಪಾಲನಾ ಮತ್ತು ಪಶುವೈದ್ಯ ಇಲಾಖೆಯ ವತಿಯಿಂದ ನಡೆಯುತ್ತಿರುವ ಉತ್ತಮ ರಾಸುಗಳ ಪ್ರದರ್ಶನ ಮತ್ತು ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿದ್ದೇನೆ. ನೀವು ನೋಡಬಹುದು, ಇಲ್ಲಿ ಸುಮಾರು ಆರು ತಿಂಗಳ ಕರುವಿನಿಂದ ಹಿಡಿದು ಒಂದು ವರ್ಷದ ಒಳಗಿನ ಕರುಗಳ ಪ್ರದರ್ಶನ ಮತ್ತು ಬಹುಮಾನ ವಿತರಣೆಯನ್ನು ಏರ್ಪಾಡು ಮಾಡಲಾಗಿದೆ.
ಡಾಕ್ಟರ್ ಬರ್ತಾ ಇದ್ದಾರೆ ನಿಮ್ ನಿಮ್ಮ ಕರುಗಳ ಹತ್ರ
ಸುಮಾರು ಒಂದು ನೂರ ಐವತ್ತಕ್ಕೂ ಹೆಚ್ಚು ಕರುಗಳು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದೆ
ಡಾಕ್ಟರ್ ಬಂದಾಗ ಈಗ ಸೆಲೆಕ್ಷನ್ ಶುರು ಮಾಡ್ತಾ ಇದ್ದಾರೆ ಡಾಕ್ಟರ್ ಅವರು.
ಮತ್ತು ಬಹುಮಾನ ವಿತರಣೆ ಕೂಡ ಹಮ್ಮಿಕೊಳ್ಳಲಾಗಿದೆ ಉತ್ತಮ ರಾಸುಗಳಿಗೆ.
ಬರ್ತಾ ಇದ್ದಾರೆ, ಈಗ ಕರುಗಳ ಹತ್ರ ಬರ್ತಾ ಇದ್ದಾರೆ.
ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.
ಆಯಾ ಕರುಗಳ ಮಾಲೀಕರು ನಿಮ್ಮ ಕರುಗಳ ಹತ್ರ ಇರಬೇಕು. ಅವ್ರು ಮತ್ತೆ ಡಾಕ್ಟರ್ ಹತ್ರ ಬಂದು, ಡಾಕ್ಟರ್ ನಿಮ್ಮ ಕರುಗಳ ಹತ್ರ ಬಂದಾಗ ನೀವು ಚೀಟಿ ತೋರಿಸ್ಬೇಕು. ಈಗ ಶುರು ಮಾಡ್ತಾ ಇದ್ದಾರೆ, ದಯಮಾಡಿ ಎಲ್ಲರೂ ಆ ಕರುಗಳ ಹತ್ರ ಇರ್ರಿ. ಯಾವ್ದು ಎಂಟ್ರಿ ಇಲ್ಲ, ಸ್ಟಾಪ್ ಮಾಡಿದ್ವಿ. ಹೊಸ ಎಂಟ್ರಿ ಯಾವ್ದು ಇಲ್ಲ, ಕರುಗಳಿಂದ ಮಾತ್ರ ಹಳೆ ಅಷ್ಟೇ. ಈಗ
ಹನುಮಂತರಾಯಪ್ಪ ಯಾರು? ಒಂದನೇ ನಂಬರ್ ಹನುಮಂತರಾಯಪ್ಪ. ಹನುಮಂತರಾಯಪ್ಪ, ಹನುಮಂತರಾಯಪ್ಪ ಯಾರು? ಒಂದ್ ನಂಬರು.
ಇರಬೇಕು. ಸೆಲೆಕ್ಷನ್ ಪ್ರೊಸೆಸ್ ನಡೀತದೆ. ಎಲ್ಲ ಪ್ರತಿಯೊಬ್ಬರು
ಇದು ಕುಮಾರಣ್ಣ ನಮ್ದು, ಇದು ಸೆಕ್ರೆಟರಿ.
ಗೌಡ್ರದ್ದು ಈಗ ಬರ್ತಾ ಇರೋದು, ಈಗ ಬರ್ತಾ ಇರೋದು. ಬರೆಯಲ್ ಕ್ಲೋಸ್ ಮಾಡೋದು, ಅಲ್ಲೆಲ್ಲ ಲಾಸ್ಟ್ ಕಟ್ಬೇಕು.
ಎಷ್ಟೇ ನಂಬರು? ಅರವತ್ತೈದು. ಅರವತ್ತೈದಾ?
ಗಂಗಾಧರ ಅರವತ್ತಾರು.
ಹರ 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 ಹರನೇ, ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಹಳವಿಲ್ಲೋ ತಂತಾನೆ ಬಂತಲ್ಲೋ, ನೀನು ನಳಬೋದ ನಾನಾಗಿ ಹಳಬೋದ, ಹೇ ಶಿವ ಜೀವವ ಕಾಡುತ್ತೀಯೋ ಹೋ ಶಿವ, ಕನಸು ಹೊಡೆದವ ಶಿವ.
ದೀಪ ಹಚ್ಚುವ ಮುಖಾಂತರ ಈ ಸಭೆಯ ಉದ್ಘಾಟನೆ ಮಾಡಬೇಕು ಅಂತ ನನ್ನ ಗಣ್ಯರಲ್ಲಿ ಕೇಳ್ತಾ ಇದ್ವಿ.
ಸರ್ ಒಂದ್ಸರಿ ಹಂಗೆ ಎಲ್ಲಿ ಈ ಕಡೆ. ಓಕೆ ಓಕೆ. ಬೊಮ್ಮಕ್ಕ ಹಾಗೆ ಒಂದ್ಸರಿ ನೋಡಿ ಈ ಕಡೆ. ಈ ಕಡೆಗೆ ನೋಡಿ, ಇಲ್ಲಿ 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 ನೋಡಿ. ಓಕೆ.
ಗಾಳಿ
ಮೇಲ್ಬತ್ತಿ ಇಟ್ಕೊಳ್ಳಿ.
ಬೆಂಕಿ ಬಣ್ಣ.
ಸರ್, ಈ ಸಲ ಪಕ್ಕ ನಿಂತ್ಕೊಳ್ಳಿ ಸರ್.
ಸುರೇಶ್ ಹಿರೋ ಹಿರೇಗುಂಡಗಲ್ಲು.
ಹಾಂ ಸರ್, ಹಂಗೆ ನೋಡ್ತಾ ಇರಿ
ಮೂ ಈ
ಸರ್, ಹಂಗೆ ಹಂಗೆ ನಿಂತ್ಕೊಳ್ಳಿ ಸರ್.
ಈ ಮೂರು ಜನಕ್ಕೂ ಪ್ರಥಮ ಬಹುಮಾನ ಬಂದಿರತಕ್ಕಂಥದ್ದು.
ಬನ್ನಿ
ಎಲ್ಲರಿಗೂ ಸಮಾಧಾನಕರ ಬಹುಮಾನ ಇರುತ್ತೆ. ಯಾರು ಹೋಗ್ಬೇಡಿ, ಯಾರು ಚೀಟಿಗಳನ್ನ ಕಳ್ಕೋಬೇಡಿ. ಹೇಳ್ತೀನಿ ಹೇಳ್ತೀನಿ. ಸುರೇಶ್ ನಂಬರ್ ಬರ್ದಿಲ್ಲ. ಸುರೇಶ್ ಹಿರೇಗುಂಡಗಲ್ಲು. ಅಲ್ಲಲ್ಲ, ಇದು ನಾಟಿ ನಾಟಿ ಹಸು, ನಾಟಿ ಕರು. ಚೀಟಿ ಕೊಟ್ಟವಪ್ಪ ಹಂಗೆ.
ಸರ್, ಚೀಲದ ಮೇಲೆ ಇಟ್ಬಿಡಿ.
ಒಬ್ರು ದಯಾನಂದ್ ಗಂಗಣ್ಣ ರಾಮಗಣ್ಣಲ್ಲಿ ಇದಾರ?
ಹಾಂ ಸರ್, ಹಾಗೆ ಇರಲಿ ಸರ್, ಒಂದು ಸೆಕೆಂಡ್ ಸರ್, ಹಂಗೆ
ಇವಾಗ ಮೂರ್ ಜನ ಎರಡನೇ ಬಹುಮಾನ ಪಡೆದವ್ರ ಹೆಸರು ಹೋಗ್ತೀನಿ. ಎಲ್ಲ ಸ್ಟೇಜ್ ಹತ್ರ ಬನ್ನಿ. ಇಲ್ಲಿ ಬಂದ್ರಲ್ಲ ಇವ್ರೆ. ಎಲ್ಲ ಚಪ್ಪಾಳೆ ಮುಖಾಂತರ ಅವ್ರಿಗೆ ಪ್ರೋತ್ಸಾಹ ನೀಡಬೇಕು. ಅಬ್ದುಲ್ ರಹೀಂ ಹೊಸಳ್ಳಿ, ಅಬ್ದುಲ್ ರಹೀಂ ಹೊಸಳ್ಳಿ ಎರಡನೇ ಬಹುಮಾನ. ಮಲ್ಲಕ್ಕ ಬಾಲರಾಜು
ಸರ್, ಒಂಚೂರು ಚೂರು ಸೈಡ್ ಸರ್, ಹಂಗೆ
ಸ್ಟೇಜ್ ಹತ್ರ ಬನ್ನಿ ಅವ್ರು ಮೂರ್ ಜನ ಅಷ್ಟೇ. ಅಬ್ದುಲ್ ರಹೀಂ ಅವ್ರು ಬನ್ನಿ, ಎರಡನೇ ಬಹುಮಾನ. ಆಮೇಲೆ ಮಲ್ಲಕ್ಕ ಬಾಲರಾಜು ಹಿರೇಗುಂಡಗಲ್ಲು, ಮಲ್ಲಕ್ಕ ಬಾಲರಾಜು ಹಿರೇಗುಂಡಗಲ್ಲು ಎರಡನೇ ಬಹುಮಾನ.
ಸರ್ ಹಂಗೆ
ಮತ್ತೆ ಕುಮಾರಸ್ವಾಮಿ ಹಿರೇಗುಂಡಗಲ್ಲು,
ಅಕ್ಕ ಒಂದು ನಿಮಿಷ
ಕುಮಾರಸ್ವಾಮಿ ಹಿರೇಗುಂಡಗಲ್ಲು.
ಸರ್, ಒಂದು ನಿಮಿಷ. ಹಾಂ ಸರ್, ಹಂಗೆ ಈ ಕಡೆ ಆಗಿರಿ ಸರ್. ಓಕೆ ಸರ್, ಈಗ ಹೋಗ್ರಕ್ಕ, ಒಬ್ಬೊಬ್ಬರನ್ನೇ ಕಳ್ಸ್ಕೊಡಿ
ಮೂರ್ ಜನ ಬಂದ್ರ? ಮಲ್ಲಕ್ಕ ಬಾಲರಾಜು ಬಂದ್ರ? ಕುಮಾರಸ್ವಾಮಿ ಹಿರೇಗುಂಡಗಲ್ಲು ಬಂದಿದೀಯಾ?
ಸರ್, ಈ ಕಡೆ. ಓಕೆ ಸರ್, ಬರ್ರಕ್ಕ, ಬರ್ರಿ ಬರ್ರಕ್ಕ, ಹಿಂಗೆ ಬನ್ನಿ, ಹಿಂಗೆ ಬರ್ರಿ.
ಈ ಮೂರ್ ಜನ ಆಯ್ತಲ್ಲ.
ಹಾಂ
ಈಗ ಮೂರನೇ ಬಹುಮಾನ ಪಡೆದಂತವ್ರು ಮಮತಾ ಉಮೇಶ್ ಕೊಲ್ಲಾಪುರ, Mamata wife of Umesh Kollapura.
ಸರ್, ಹಂಗೆ ಸರ್, ಹಾಗೆ ಇರಲಿ.
Ramesh Ramagondalli, Ramesh Ramagondalli Jersey Jersey Rasu.
Ramesh Ramagondanahalli.
ಸರಿ.
Purushottam son of Mallayya, ಮಲ್ಲಯ್ಯನ ಪಾಳ್ಯ. ರಮೇಶ್ ಬಂದ್ರು.
ಹಾಂ ಸರ್, ಇಲ್ಲಿ.
ಪುರುಷೋತ್ತಮ್ ಸನ್ ಆಫ್ ಮಲ್ಲಯ್ಯ. ಚೀಟಿ ಕೊಡಪ್ಪ.
ಸರ್, ಈ ಕಡೆ ಈ ಕಡೆ ನೋಡಿ ಸರ್, ಹಾಗೆ ಇರಲಿ.
ಇನ್ನೊಬ್ರು ಇದಾರೆ, ಪುರುಷೋತ್ತಮ್ ಬಂದ್ರು ಬಂದ್ರು.
ಓಕೆ ಸರ್.
ಎಲ್ಲಾರ್ಗೂ ಸಮಾಧಾನಕರ ಬಹುಮಾನ ಇರುತ್ತೆ. ಯಾರು ವಾಪಸ್ ಹೋಗ್ಬೇಡಿ, ಇಸ್ಕೊಂಡೇ ಹೋಗಿ.
ಹಾಂ
ಚಿ- ತಿಂಡಿ ವ್ಯವಸ್ಥೆ ಇರುತ್ತೆ. ಚೀಟಿ ಮಾತ್ರ ಕರಿಬೇಡಿ. ಚೀಟಿ ಕೊಟ್ಟಾಗ ಈ ಸಮಾಧಾನಕರ ಬಹುಮಾನಗಳನ್ನ ನಿಮ್ಗೆಲ್ಲ ಕೊಡ್ತೀವಿ.
ಈಗ ಕುರಿಗಳ ಪ್ರದರ್ಶನದ ಬಹುಮಾನ ವಿತರಣೆ ಮಾಡಿದಂತ ಎಲ್ಲ ಗಣ್ಯರಿಗೂ ಧನ್ಯವಾದ. ಅವರು ವೇದಿಕೆ ಮೇಲೆ ಬಂದು ತಮಗೆ ಬಂದಿರತಕ್ಕಂಥ ಚೆಕ್ ಪಡಿಬೇಕು. ನೆಕ್ಸ್ಟ್ ತುಳಸಮ್ಮ ವೈಫ್ ಆಫ್ ಮಂಜಣ್ಣ ಬೆಳದರ. ನಂತರ ಹೇಮಂತ್ ರಾಜು ಸನ್ ಆಫ್ ರಾಮಯ್ಯ ಅಣ್ಣನಹಳ್ಳಿ. ಇವ್ರು ಮೂರು ಜನಕ್ಕೆ ಹಸು ಏನು ಇನ್ಶೂರೆನ್ಸ್ ಮಾಡಿ ಮರಣ ಹೊಂದಿತ್ತು, ಅವ್ರಿಗೆ ಪರಿಹಾರದ ಚೆಕ್ ಬಂದಿದೆ. ಇದನ್ನ ಅವರು ಪಡೆದುಕೊಂಡು ಮತ್ತೊಂದು ಹಸು ಪಡ್- ಕೊಂಡ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಹೇಮಂತ್ ರಾಜು ಹೇಮಂತ್ ರಾಜು ಸನ್ ಆಫ್ ರಾಮಯ್ಯ. ಈಗ ನಾವು ಈ ಸಮಾರಂಭದ ಕೊನೆ ಅಂತ ಬಂದಿದ್ದೀವಿ.
ಓಕೆ ಸರ್, ಬನ್ನಿ.
ಈಗ ವಂದನಾರ್ಪಣೆ ಕಾರ್ಯಕ್ರಮ. ಈ ಸಮಾರಂಭದಲ್ಲಿ ಅತಿ ಹೆಚ್ಚು.